ಗೈಸ್, ಇವಾಗ ಶಿರ್ಡಿಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ರೂಮಲ್ಲಿ ಇವಾಗ ಸ್ನಾನ ಗೀನ ಮಾಡ್ಕೊಂಡು ಫ್ರೆಶ್ ಆಗಿ ರೆಡಿಯಾಗಿದ್ದೀವಿ. ಆರೂವರೆ ಕೆಳಗಡೆ ಹೋಗಬೇಕು. ಸೊ ಶಿರ್ಡಿಲಿ ನಾವು ಫೋನು ಮತ್ತು ಎಲೆಕ್ಟ್ರಾನಿಕಲ್ಸ್ ಐಟಮ್ನ ಏನೂ ತೊಗೊಂಡು ಹೋಗಂಗಿಲ್ವಂತೆ. ಸೊ ಅದನ್ನು ತೊಗೊಂಡೋದ್ರೂ ಅಲ್ಲಿ ಲಾಕರಲ್ಲಿ ಇಡಿಸ್ತಾರಂತೆ, ಇಲ್ಲಾಂದರೆ ಲಾಕರಲ್ಲಿ ಇಡೋದ್ಕಿಂತ ಇಲ್ಲೇ ರೂಮಲ್ಲಿ ಬಿಟ್ಟೋದ್ರೆ ಒಳ್ಳೆಯದು. ಸೊ ಅದಕ್ಕೋಸ್ಕರ ಟೆಂಪಲ್ ಆದಮೇಲೆ ರೂಮಿಗೆ ಬಂದು ಮತ್ತೆ ಫೋನ್ ತೊಗೊಂಡು ಆಮೇಲೆ ಹೊರಗಡೆ ವೀಡಿಯೋ ಮಾಡ್ತೀನಿ. ಸೊ ಇವಾಗ ಫೋನ್ ತೊಗೊಂಡು ಹೋಯ್ತಲ್ಲ, ಯಾಕೆಂದರೆ ಅಲ್ಲಿ ತೊಗೊಂಡೋದ್ರೂ ಒಳಗಡೆ ಅಲೋ ಇಲ್ವಂತೆ ಎಲೆಕ್ಟ್ರಾನಿಕಲ್ಸ್ ಎಲ್ಲ ಇಟ್ಟೋಗೋದ್ರಿಂದ. ಸೊ ಅದಕ್ಕೆ ಮೊಬೈಲ್ನ ರೂಮಲ್ಲಿ ಇಟ್ಟೋಗ್ತಾ ಇದ್ದೀನಿ. ಟೆಂಪಲ್ ಹತ್ರ ಹೋಗಿ ಬಂದು ಆಮೇಲೆ ಫೋನ್ ತೊಗೊಂಡು ಇನ್ನು ಹೊರಗಡೆ ಎಲ್ಲ ವೀಡಿಯೋ ಮಾಡ್ತೀನಿ ಗೈಸ್. ಬಾಯ್ ಗೈಸ್. ಇವಾಗ ದರ್ಶನ ಮುಗೀತು ನಮ್ಮದು. ದರ್ಶನ ಮುಗಿಸ್ಕೊಂಡು ಸೀದಾ ಇವಾಗ ಹೊರಟಿದ್ದೀನಿ. ಯಾಕೆ ಅಂತಂದರೆ ಶಿರ್ಡಿನ ಒಂದು ರೌಂಡ್ ಹೊಡ್ಕೊಂಡು ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೊರಟಿರೋದು. ನಾವಿರೋ ಬೋಟ್ ಹೋಟ್ಲು ಬಂದು ಇದೇ ಇದೇನೆ ಗಣಪತಿ ಪ್ಯಾಲೇಸ್ ಅಂತೇಳಿ. ಸೊ ಇವಾಗ ಡಿನ್ನರ್ ಆಯಿತು, ಊಟ ಮಾಡಿಕೊಂಡು ಹಂಗೆ ಒಂದು ರೌಂಡು ಪ್ರಸಾದ ಗಿಸಾದ ತೊಗೊಂಡು ಓಡಾಡ್ಕೊಂಡು ಬರೋಣ ಅಂತ ಹೇಳ್ತಾ ಇದೀವಿ. ಬನ್ನಿ ಗೈಸ್, ಹಂಗೆ ಶಿರ್ಡಿ ಟೆಂಪಲ್ ಹತ್ರ ಹೋಗೋಣ ಒಂದ್ಸತಿ. ಅಂದರೆ ಒಳಗಡೆ ಹೋಗಿ ತೋರ್ಸೋಕ್ಕಾಗಲ್ಲ, ಯಾಕೆಂದರೆ ಫೋನ್ ಅಲೋ ಇಲ್ಲ. ನಾರ್ಮಲಾಗಿ ಹೊರಗಡೆಯಿಂದ ತೋರಿಸ್ತೀನಿ. ಸೊ ಬನ್ನಿ ಹೋಗೋಣ, let's go guys. Guys, ಇವಾಗ ನಾವು ಇರೋ ಹೋಟ್ಲಿಂದ ಹಂಗೆ ಬಂದು ಕೆಳಗಡೆ ಹಿಂಗೆ ಸ್ಟ್ರೈಟ್ ಹೋದರೆ ಇಲ್ಲಿಂದ ಒಂದು ಫಿಫ್ಟಿ ಒಂದು ಫಿಫ್ಟಿ ಮೀಟ್ರ್ ಆಗ್ಬೋದಾ? ಇಲ್ಲಿಂದ ಒಂದು ಫಿಫ್ಟಿ ಮೀಟ್ರ್ ಅಷ್ಟೇ ದೇವಸ್ಥಾನಕ್ಕೆ. ಹಿಂಗೆ ಈ ರೋಡಲ್ಲಿ ಸೀದಾ ಹೋದರೆ ಹಾಂ ಟೆಂಪಲ್ಲು. ನಾನು ಫಸ್ಟ್ ಟೈಮ್ ಶಿರ್ಡಿ ನೋಡ್ತಾ ಇರೋದು ಗೈಸ್. ನಾನು ಫಸ್ಟ್ ಟೈಮ್ ಶಿರ್ಡಿ ನೋಡ್ತಾ ಇರೋದು, ನನಗೆ ಗೊತ್ತಿಲ್ಲ. ಈ ಕಡೆ ಈ ಕಡೆ ಸೈಡು ಮಹಾರಾಷ್ಟ್ರ ಸೈಡ್ ಈ ಕಡೆ ಎಲ್ಲೂ ನಾನು ಬಂದೇ ಇಲ್ಲ. ಸೊ ನಾಳೆ ಬಂದು ಮಹಾರಾಷ್ಟ್ರ ಹೋಗಬೇಕು. ಮಹಾರಾಷ್ಟ್ರದಲ್ಲಿ ಯಾವುದೋ ಒಂದು ನಾಸಿಕಲ್ಲಿ ಯಾವುದೋ ಒಂದು ದೇವಸ್ಥಾನ, ಯಾವುದದು? ಹ್ಞೂ ಬ್ರಹ್ಮಕೇಶವ, ತ್ರಯಂಬಕೇಶವ, ನಾಸಿಕ್ ತ್ರಯಂಬಕೇಶವ ಟೆಂಪಲ್ ನಾಳೆ ಬೆಳಗ್ಗೆ. ಹಂಗೆ ಮತ್ತು ಮುಖೇಶ್ ಅಂಬಾನಿ ಹೌಸು ಯಾವ್ಯಾವ್ದೋ ಹೇಳಿದ್ರು. ಸೊ ಹಂಗೆ ಗೈಸ್ ಇದು ಬಂದು ಗೈಸ್ ಇದು ಬಂದು ನಾವು ಪ್ಯಾಕೇಜಲ್ಲಿ ಬಂದಿರೋದು ಟ್ರಿಪ್ಗೆ. ಪ್ಯಾಕೇಜ್ ಅಂದರೆ ಯಾವ ಥರಪ್ಪ ಅಂದರೆ ಅದು ಸೆವೆಂಟೀನ್ ಕೆ ಪೇ ಮಾಡೋದು. ಟೂ ಡೇಸು ರೂಮ್ ಆಗಲಿ, ಟ್ರಾವೆಲಿಂಗು ಮತ್ತು ಊಟ ತಿಂಡಿ ಪ್ರತಿಯೊಂದೂ ಅವರೇ ನೋಡ್ಕೊಂಡು. ನೀವು ಸೆವೆಂಟೀನ್ ತೌಸಂಡ್ ಪೇ ಮಾಡಿಬಿಟ್ರೆ ನೀವು ಏನಕ್ಕೂ ಖರ್ಚೇ ಮಾಡೋಂಗಿಲ್ಲ ಬೇರೆ. ಅಕಸ್ಮಾತ್ ನೀವೇನಾನ ಎಕ್ಸ್ಟ್ರಾ ಪರ್ಚೇಸ್ ಮಾಡ್ತೀನಿ ಮನೆಗೆ ಅದು ಇದು ತೊಗೊತೀನಿ ಅಂದರೆ ಅದಕ್ಕೆ ಮಾತ್ರ ಪೇ ಮಾಡಬೇಕು. ಅದು ಬಿಟ್ಟರೆ ನಿಮ್ಗೆ ಒಂದು ರೂಪಾಯಿನೂ ಖರ್ಚಿರಲ್ಲ. ನಾವು ಟೋಟಲ್ ಬಂದು ತರ್ಟಿ ಸಿಕ್ಸ್ ಮೆಂಬರ್ಸು ಒಟ್ಟಿಗೆ ಬಂದಿರೋದು ಪ್ಯಾಕೇಜಲ್ಲಿ. ಸೊ ಬನ್ನಿ ಇವಾಗ ಇನ್ನೇನು ಇಲ್ಲಿ ಮುಂದೆ ಲೆಫ್ಟ್ಗೆ ಹೋದರೆ ಟೆಂಪಲ್ ಸಿಗುತ್ತೆ. ಇದು ನೋಡಿ ಗೈಸ್ ಹೆಂಗೈತೆ ಬಾಬುನ ವಿಗ್ರಹಗಳು, ಸಕ್ಕತ್ತಾಗೈತೆ. ಇಲ್ಲೊಂದು ಇಕ್ಕವ್ರು ನೋಡಿ ಒಳಗಡೆ ಏನು ಮಸ್ತ್ ಐತೆ ಅಂದರೆ ಈ ಬಾಬುನ ವಿಗ್ರಹ ನೋಡಿ ಗೈಸ್, ಸಕ್ಕತ್ತಾಗೈತೆ ಹಂಗೆ.
हल्दीराम वाला मिल सकता है। हल्दीराम।
क्या इसका नाम क्या है?
ये कलाकंद है।
हाँ, इधर का फेमस यही है। खला क्या नाम बोला?
कलाकंद मिल्क केक।
ಹಾಂ, ಇದು ಮಿಲ್ಕಲ್ಲಿ ಕಲಾಕಂದ್ ಅಂತ ಅಂತ ಮಾಡಿರೋದು ಗೈಸ್. ನೋಡಿ ಸಖತ್ತಾಗೈತೆ ಟೇಸ್ಟು.
ಬಾನ
कितना है
वन ट्वेंटी रुपीज़ पाव किलो,
ये बॉक्स?
हंड्रेड रुपीज़ का है, टू हंड्रेड दे।
ಗೈಸ್, ಇದು ಬಂದು ಒಂದು ಬಾಕ್ಸು ಹಂಡ್ರೆಡ್ ರುಪೀಸು, ಎರಡು ಬಾಕ್ಸ್ ತೊಗೊಂಡಿದ್ದೀನಿ. ಇಲ್ಲಿ ಇದು ಫೇಮಸ್ ಗೈಸ್, ಸಕ್ಕತ್ತಾಗೈತೆ ಟೇಸ್ಟ್ ಮಾತ್ರ. ಇಲ್ಲೆಲ್ಲ ಶಾಪಿಂಗ್ ನೋಡಿ, ಫುಲ್ಲು ಎಷ್ಟು ನೋಡಿದ್ರು ಎಲ್ಲ ಬರೀ ಬಾಬನ್ ವಿಗ್ರಹಗಳೇ ಗೈಸ್. ಗೈಸ್ ಇಲ್ಲಿ ಸೋಂಪ ಪುಡಿ ಒಂದು ಫೇಮಸ್ ಅಂತೆ, ಅದನ್ನು ಹುಡುಕೊಂಡು ಬಂದ್ವಿ. ಇಲ್ಲಿ ಯಾವುದೋ ಕೆ ಕೆ ಮಿಲ್ಕ್ ಅಂತ ಮುಂದಗಡೆ ಶಾಪ್ ಕಾಣಿಸ್ತೈತೆ ನೋಡಿ, ಅಲ್ಲಿ ಸಿಗುತ್ತಂತೆ. ಹಾಂ, ಇಲ್ಲಿ ಫೇಮಸ್ ಅದು, ಅದಕ್ಕೋಸ್ಕರ ಆ ಸೋಂಪ ಪುಡಿ ಮಾಮೂಲಿ ನಾವು ತಿಂತೀವಲ್ಲ ಅದು ಇಲ್ಲಿ ಫೇಮಸ್ಸು, ಇಲ್ಲಿ ಸಖತ್ತಾಗಿ ಮಾಡ್ತಾರಂತೆ. ಅದನ್ನು ನೋಡ್ಕೊಂಡು ಒಂದು ಎರಡು ಕಿಲೋಮೀಟ್ರ್ ನಡ್ಕೊಂಡು ಬಂದ್ಬಿಟ್ಟಿದ್ದೀವಿ ಗೈಸ್. ಈಗ ಆಲ್ರೆಡಿ ಎಲ್ಲ ಕ್ಲೋಸ್ ಮಾಡ್ತಾವ್ರೆ. ಹತ್ತು ಗಂಟೆ ಟೈಮ್ ಬಂದು ಕರೆಕ್ಟಾಗಿ ಹತ್ತು ಗಂಟೆ ಎಂಟು ನಿಮಿಷ ಆಗೈತೆ. ಸೊ ಬನ್ನಿ, ಇಲ್ಲಿ ಸಿಕ್ಕುತ್ತದೆ ಅಂತ ಹೇಳೋರೆ, ತಗೊಂಡು ನೆಕ್ಸ್ಟು ಬೇರೆ ಕಡೆ ಹೋಗೋಣ ಗೈಸ್.
कौन पापड़ी चाहिए? ये वाला नहीं, कौन सा चाहिए फिर? ये चला ना।
ಹ್ಞೂ ಸೊ ಗೈಸ್ ಇಲ್ಲೂ ಸಿಕ್ಕಿಲ್ಲ, ಖಾಲಿ ಆಗ್ಬಿಟ್ಟೈತಂತೆ, ಏನು ಮಾಡೋಕ್ಕಾಗಲ್ಲ ಗೈಸ್. ಇದು ನೋಡಿ ಲಾಸ್ಟ್ ಆರತಿ ಬಾಬುನ್ಗೆ ಕರೆಕ್ಟಾಗಿ ಹತ್ತು ಗಂಟೆ ಹತ್ತು ಕಾಲು ಇವಾಗ ಲಾಸ್ಟ್ ಆರತಿ ಆಲ್ರೆಡಿ. ಇವಾಗ ಜನನ ಯಾರನ್ನೂ ಬಿಡಲ್ಲ. ಇದು ಡೈರೆಕ್ಟ್ ಲೈವ್ ಟೆಂಪಲಿಂದ ನಡೀತಾ ಇರೋದು. ಲಾಸ್ಟ್ ಇವಾಗ ಆಲ್ರೆಡಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಕೂರಿಸ್ಬಿಟ್ಟವ್ರೆ. ಇವಾಗ ಏನಿದ್ರು ಡ್ರೆಸ್ ಚೇಂಜ್ ಮಾಡಿ ಇವಾಗ ಟೆಂಪಲ್ ಹತ್ತು ಕಾಲು, ಇವಾಗ ಹತ್ತುವರೆಗೆ ಎಲ್ಲ ಕ್ಲೋಸ್ ಮಾಡ್ಬಿಟ್ರೆ ಮುಗೀತು. ಇನ್ನು ಯಾರೇ ಎಷ್ಟೇ ಜನ ಇರಲಿ, ಇನ್ನ ನಾಳೆನೆ ಅವ್ರಿಗೆ ಇದು ಲಾಸ್ಟ್ ಆರತಿ ನಡೀತಾ ಇರೋದು. ಸೊ ಗೈಸ್ ಟೆಂಪಲ್ಗೆ ಬಂದಾಗ ಓಪನ್ ಇತ್ತು, ಇವಾಗ ಕ್ಲೋಸ್ ಆಗೈತೆ ನೋಡಿ. ಶ್ರೀ ಚೌಡಿ ಅಂತ ಇದು ಬಾಬಾ. ಅಲ್ಲಿ ನೀವು ಹಳೆ ಮೂವಿಗಳಲ್ಲಿ ನೋಡಿ, ಬಾಬುನ್ ಮೂವಿಲಿ ಬಾಬಾ ಇಲ್ಲೇ ಕುತ್ಕೊಂತ ಇದ್ದಿದ್ದು, ಇಲ್ಲಿ ಕುತ್ಕೊಂತ ಇದ್ರು, ಇಲ್ಲೆಲ್ಲ ಜನಗಳು ಕುತ್ಕೊಂತ ಇದ್ರು. ಇದೇ ಮನೆ ಅದು. ಬಾಬಾ ಬಾಬಾ ಬಂದು ಕುತ್ಕೊಂತ ಇದ್ರು, ಅವ್ರ ಜನಗಳೆಲ್ಲ ಬಂದು ಬಾಬನ್ ಜೊತೆ ಮಾತಾಡ್ತಾ ಇದ್ರಲ್ಲ, ಆ ಮನೆ ಇದೇನೆ ಗೈಸ್ ಅದು. ನೋಡಿ ಗೈಸ್ ಅಲ್ಲಿ ಕ್ಲೋಸ್ ಆಯ್ತಾಯ್ತಲ್ಲ, ಇವಾಗ ಮಂಗಳಾರತಿ ನಡೀತೈತೆ. ಮಂಗಳಾರತಿಲಿ ಇಷ್ಟು ಜನ ಭಕ್ತಾದಿಗಳು ಆಚೆ ಕಡೆಯಿಂದ ಅಲ್ಲಿ ಒಳಗಡೆ ಪೂಜೆ ನಡೀತಾ ಇರೋದು, ಒಳಗಡೆ ಯಾರನ್ನೂ ಬಿಡ್ತಾ ಇಲ್ಲ. ಸೊ ಅಲ್ಲಿ ಪೂಜೆ ನಡೀತಾ ಇರೋದಕ್ಕೆ ಇಲ್ಲಿಂದನೇ ಎಲ್ಲರೂ ಪೂಜೆ ಮಾಡ್ತಾವ್ರು ನೋಡಿ. ಈಗ ದೇವ್ರದ್ದು ಮಂಗಳಾರತಿ ಸಾಂಗ್ ಆಡ್ಕೊಂಡು ಇಲ್ಲೇನೆ ಪ್ರತಿಯೊಬ್ರು ಆ ವಿಡಿಯೋದಲ್ಲಿ ನೋಡ್ಕೊಂಡೇನೆ ಇದು ಮಾಡ್ತಾರಂಥದ್ದು ನೋಡಿ.
ನೋಡಿ ಗೈಸ್, ಅಲ್ಲಿ ಇವಾಗ ಕರೆಕ್ಟಾಗಿ ಹತ್ತು ಕಾಲು ಟೈಮು, ಹತ್ತು ಕಾಲು ಅಂದರೆ ಹತ್ತುವರೆಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರಂತೆ. ಮುಂದೆ ಬ ಮುಂಚೆ ಬಂದು ಹನ್ನೊಂದು ಗಂಟೆಗೆ ಏನೋ ಕ್ಲೋಸ್ ಮಾಡ್ತಿದ್ರಂತೆ. ಇವಾಗ ಇಲ್ಲಿ ಲೈವಲ್ಲಿ ಎಲ್ಲ ಕಡೆನೂ ಲೈವಲ್ಲಿ ಬರ್ತಾ ಇರುತ್ತೆ. ಇಲ್ಲಿ ನೋಡಿ, ಇವಾಗ ಕ್ಲೋಸ್ ಮಾಡೋ ಟೈಮಲ್ಲಿ ಇಲ್ಲಿರೋ ಇಷ್ಟು ಜನನು ಅಲ್ಲಿ ಬರ್ತಾ ಇರೋ ಲೈವ್ ನೋಡಿಕೊಂಡು, ಆ ಲೈವಲ್ಲಿ ಯಾವ ಮಂಗಳಾರತಿ ಸಾಂಗ್ ಆಡ್ತಾವ್ರೆ ಅದೇ ಸಾಂಗ್ ಆಡ್ಕೊಂಡು ಪ್ರತಿಯೊಬ್ಬರೂ ಲೈವಲ್ಲಿ ನೋಡ್ತಾ ಇರೋಂಥದ್ದು ಗೈಸ್ ಇದು. ಪ್ರತಿಯೊಬ್ಬರೂ ಇಲ್ಲೇ ಆ ಸಾಂಗ್ ಇದು ಮಾಡಿಕೊಂಡು ಆ ಮಂಗಳಾರತಿ ಸಾಂಗ್ ಯಾವ್ದು ಬರುತ್ತೆ ಆ ಮಂಗಳಾರತಿಗೆ ತಕ್ಕನಾಗಿ ಸಾಂಗ್ ಆಡ್ಕೊಂಡು ಬಾಬುನ ಲೈವಿಂದನೇ ಪೂಜೆ ಮಾಡ್ತಾ ಇರೋದು. ಇಷ್ಟು ಜನನು ನಿಂತ್ಕೊಂಡು ಚಪ್ಪಾಳೆ ಹೊಡ್ಕೊಂಡು ಪ್ರತಿಯೊಬ್ಬರೂ ಸಾಂಗ್ ಆಡ್ತವ್ರು ನೋಡಿ ಗೈಸ್. ಬಾಬಾ ಅಂದರೆ ಎಷ್ಟು ಭಕ್ತಿ ನೋಡಿ ಬಾಬುನ ಮೇಲೆ. ಲೈವಲ್ಲೇ ನೋಡಿಕೊಂಡು ಇಷ್ಟು ಜನನು ನೋಡಿ ಗೈಸ್ ಎಷ್ಟು ಪೂಜೆ ಮಾಡ್ತಾರೆ. ಇವಾಗ ಲೈವ್ ನಡೀತಾ ಇರೋದ್ರಿಂದ ಅಂದೆ ಇವಾಗ ಒಳಗಡೆ ಲಾಸ್ಟ್ ಮಂಗಳಾರತಿ ಬಾಬುಗೆ ನೋಡಿ, ನಾವು ಪೂಜೆಗೆ ಹೋದಾಗ ಬೇರೆ ಥರ ಡ್ರೆಸ್ ಇತ್ತು. ಇವಾಗ ಪ್ರತಿಯೊಂದನ್ನು ಡ್ರೆಸ್ ಚೇಂಜ್ ಮಾಡಿ ಬಾಬುನ ಪಾದದಿಂದನೂ ಮುಚ್ಚಿಬಿಡ್ತಾರೆ. ಸೊ ಫುಲ್ ಚೇಂಜ್ ಮಾಡಿ ಎಲ್ಲ ಲಾಕ್ ಮಾಡ್ಕೊಂಡು ಒಬ್ರಿಗೂ ಅಲೋ ಇಲ್ಲ ಇವಾಗ. ಗೈಸ್, ನಾವು ಇವಾಗ ಏನೇನು ಬೇಕು ಸ್ವಲ್ಪ ನಮ್ಗೇನೇನು ಐಟಮ್ ಬೇಕಾಗಿತ್ತು ಅದೆಲ್ಲ ಮತ್ತು ವಿಗ್ರಹಗಳು ಪ್ರಸಾದ ಎಲ್ಲ ತೊಗೊಂಡಾಯ್ತು. ಸೊ ಗೈಸ್, ನಾಳೆ ಇವಾಗ ಹೋಗಿ ಸೀದಾ ಹೋಟ್ಲಲ್ಲಿ ಹೋಗಿ ರೂಮಲ್ಲಿ ಮಲ್ಕೊಳ್ಳೋದಷ್ಟೇ. ಯಾಕೆಂದರೆ ನಾಳೆ ಬೆಳಗ್ಗೆ ಐದೂವರೆಗೇ ನಾವು ಬಿಡಬೇಕಂತೆ. ಯಾಕೆಂದರೆ ಮಾ ಇಲ್ಲಿಂದ ಆರು ಅವರ್ ಜರ್ನಿ ಅಂತೆ ಮಹಾರಾಷ್ಟ್ರ ಮಹಾರಾಷ್ಟ್ರ. ಸೊ ಅದಕ್ಕೋಸ್ಕರ ಐದೂವರೆಗೇ ಬಿಡಬೇಕು. ಸೊ ಗೈಸ್, ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಈ ವಿಡಿಯೋ ಜಾಸ್ತಿ ಇಷ್ಟ ಆದರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you all, love you, bye bye, good night.